ನಮಸ್ಕಾರ, ನಾನು Omprakash naik, mast news ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿಂದ ನಮ್ಮ ರಾಜ್ಯದಲ್ಲಿ ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡಿದ್ದಾರೆ. ನ್ಯಾಯಾಲಯದ ಆದೇಶದ ಮೇರೆಗೆ ಈ ಬ್ಯಾನ್ ಮಾಡಿದ್ದೀವಿ ಅಂತ ಗೌರ್ಮೆಂಟು ಆದೇಶ ಹೊರಡಿಸಿದೆ. ಪೊಲೀಸರು ತಮ್ಮ ಕೆಲಸ ಮಾಡ್ತಾಯಿದ್ದಾರೆ. ಇದು ಸುದ್ದಿ, ಎಲ್ರಿಗೂ ಒಂದು ಸಣ್ಣ ಸುದ್ದಿ. ಆದರೆ ಈ ಒಂದು ಸಣ್ಣ ಸುದ್ದಿ ಎಷ್ಟು ಜನರ ಬದುಕಿನ ಮೇಲೆ ಯಾವ ಥರ ಕೆಟ್ಟ ಪರಿಣಾಮ ಬೀರುತ್ತೆ ಅನ್ನೋದು ಒಬ್ಬರಾದರೂ ಒಂಚೂರಾದರೂ ಯೋಚನೆ ಮಾಡ್ತಿಲ್ಲ ಅನಿಸುತ್ತೆ. ಸರ್ಕಾರ, ನ್ಯಾಯಾಲಯಗಳು ಯಾಕಿಂಥ ನಿರ್ಣಯಗಳನ್ನ ತೆಗೆತಾವಂತ ಅರ್ಥನೇ ಆಗಲ್ಲ. ಇದು ನಿಜವಾಗ್ಲೂ ಹೇಳ್ತೀನಿ, ಬಡವರ ವಿರೋಧಿ ನೀತಿ ಇದು, ಬಡವರ ವಿರೋಧಿ ನಿರ್ಣಯ ಇದು. ಯಾಕೆಂದರೆ ಬೈಕ್ ಟ್ಯಾಕ್ಸಿಲಿ ಹೋಗೋದು ಯಾರೋ ಶ್ರೀಮಂತರಲ್ಲ, ಮಧ್ಯಮ ವರ್ಗ, ಕೆಳ ಮಧ್ಯಮ ವರ್ಗದ ಜನ ಈ ಆಟೋ ಅಥವಾ ಈ ಟ್ಯಾಕ್ಸಿ ಇವುಗಳನ್ನು ಅವುಗಳ ದರವನ್ನು ಭರಿಸಲಾರದೆ ಈ ಬೈಕ್ ಟ್ಯಾಕ್ಸಿನ ಆರಿಸ್ಕೋತಾರೆ. ಹಾಗಾಗಿ ಪ್ರಯಾಣಿಕರಿಗೆ ಬೈಕ್ ಟ್ಯಾಕ್ಸಿ ಅತ್ಯುತ್ತಮವಾದ ಒಂದು ಸೇವೆ ಆಗಿತ್ತು. ಹಾಗೆಯೇ ಈ ಆಟೋ ಕೊಂಡ್ಕೊಳ್ಳೋಕ್ಕಾಗದೆ ಅಥವಾ ಕಾರ್ ಇಟ್ಕೊಳ್ಳೋಕ್ಕಾಗದೆ, ಕಾರ್ ಟ್ಯಾಕ್ಸಿ ಮಾಡ್ಕೊಳ್ಳೋಕ್ಕಾಗದೆ ಏನೋ ಒಂದು ಬೈಕ್ ಇದ್ದವರು ಅದರಿಂದ ದುಡಿದು ತಮ್ಮ ಒಂದು ಫ್ಯಾಮಿಲಿನ ಸಾಕ್ತಾಯಿದ್ರು ಬೈಕ್ ಟ್ಯಾಕ್ಸಿ ಮಾಡಿಕೊಂಡು. ಈ ಬೈಕ್ ಟ್ಯಾಕ್ಸಿಲಿ Rapido, ola, uber ಎಲ್ಲನೂ ಬಂದಿದ್ವು. ಇದರಿಂದ ಇನ್ನೊಂದು ಏನಾಗ್ತಿತ್ತಂದರೆ, ನಿಜವಾಗ್ಲೂ ನಮ್ಮ ಬೆಂಗಳೂರು ಸಿಟಿಲಿ Traffic ತುಂಬಾ ಕಂಟ್ರೋಲ್ ಆಗ್ತಾಯಿತ್ತು. ಯಾಕಂದರೆ ಒಂದು ಕಾರ್ ಸಾಗೋ ಜಾಗದಲ್ಲಿ ಮೂರ್ನಾಲ್ಕು ಬೈಕ್ ಬೈಕ್ ಟ್ಯಾಕ್ಸಿ ಸಾಗ್ಬೋದಾಗಿತ್ತು. ಬ ಬಡವರಿಗೆ, ಮಧ್ಯಮ ವರ್ಗದವರಿಗೆ ಅತ್ಯುತ್ತಮವಾದ ಒಂದು ಓಡಿಸೋರಿಗೂ ಮತ್ತು ಪ್ರಯಾಣಿಕರಿಗೂ ಇಬ್ಬರಿಗೂ ಒಂದು ತುಂಬ ಒಳ್ಳೆಯ ಒಂದು ವ್ಯವಸ್ಥೆ ಆಗಿದೆ ಈ ಬೈಕ್ ಟ್ಯಾಕ್ಸಿನ. ಅದ್ಯಾವ ಕಾರಣಕ್ಕೆ ಅದೇನು ಅಂತ ಬ್ಯಾನ್ ಮಾಡಿರೋಂಥ ಅರ್ಥನೇ ಆಗ್ತಾ ಇಲ್ಲ. ಕ್ರೈಮ್ ಆಗ್ತಾವಂತೆ, ಕ್ರೈಮ್ ಎಲ್ಲಾದ್ರಲ್ಲೂ ಆಗ್ತವೆ, ಮೋಸ ಎಲ್ಲ ಎಲ್ಲ ಕಡೆನೂ ಆಗುತ್ತೆ. ಯಾಕೆ ಟ್ಯಾಕ್ಸಿಲಿ ಮೋಸ ಆಗಲ್ವಾ? ಆಟೋದವ್ರು ಮೋಸ ಮಾಡಲ್ವಾ? ಯಶವಂತಪುರದಿಂದ ಈ ಸಂಜಯ್ ನಗರಕ್ಕೆ, ನಮ್ಮ ಸಂಜಯ್ ನಗರಕ್ಕೆ ಬರೀ ಮೂರು ಕಿಲೋಮೀಟ್ರು ಇನ್ನೂರು ರೂಪಾಯಿ ಕೇಳ್ತಾರೆ. ಯಾರಿಗೆ ಕೇಳೋದು? ಈ ಥರ ಮೋಸಗಳು ಎಲ್ಲ ಕಡೆ ನಡೀತಾ ಇರ್ತವೆ. ಆದರೆ ಹಾಗಂತ ಹೇಳ್ಬಿಟ್ಟು ನೆಗಡಿ ಆಯ್ತಂತ ಮೂಗನೆ ಕೊಯ್ಯೋದಲ್ಲ. ಸರ್ಕಾರ ಇದಕ್ಕೆ ಒಂದು ಒಳ್ಳೆ ವ್ಯವಸ್ಥೆ ಮಾಡೋವರೆಗೂ ರದ್ದು ಮಾಡಿ ಅಂತ ಹೇಳ್ಬಿಟ್ಟು ನ್ಯಾಯಾಲಯ ಹೇಳ್ಬಿಟ್ರೆ ಅದಕ್ಕೆ ಅರ್ಥನೇ ಇಲ್ಲ. ಇವರೆಲ್ಲ ಹೋಗಿ ಪಾಪ Highcourt ಗೆ ಅಪೀಲ್ ಹೋದರೆ ಅವರು ಅಷ್ಟೇ, ಏನು ರೆಸ್ಪಾನ್ಸ್ ಇಲ್ಲ. ಅಲ್ಲ, ಸರ್ಕಾರ ಇದು ಮಾಡೋರು ನೀವು ಇದು ಮಾಡ್ಬೇಕು, ವೇಟ್ ಮಾಡ್ಬೇಕು ಅಂತ ಹೇಳ್ಬಿಟ್ಟಾರೆ. ಇದು ನಾನು ಹೇಳ್ತೀನಿ, ಬಡವರ ಹೊಟ್ಟೆ ಮೇಲೆ ಅತ್ಯಂತ ಹೊಡೆಯುವಂಥ ಒಂದು ಆದೇಶ ಇದು. ಈ ಆದೇಶದ ಬಗ್ಗೆ ಸರ್ಕಾರ ಯೋಚನೆ ಮಾಡಬೇಕು. ಹಾಗೆಯೇ ಜನಸಾಮಾನ್ಯರು ಇಲ್ಲಿರೋದು ರಾಜ್ಯದಲ್ಲಾಗಲಿ, ದೇಶದಲ್ಲಾಗಲಿ, ಪ್ರಪಂಚದಲ್ಲಾಗಲಿ ಸೆವೆಂಟಿ ಫೈವ್ ಏಯ್ಟಿ ಪರ್ಸೆಂಟ್ ಅಷ್ಟಿರೋ ಜನಸಾಮಾನ್ಯರೇ, ಮಧ್ಯಮ ವರ್ಗದವರೇ, ಕೆಳ ಮಧ್ಯಮ ವರ್ಗದವರೇ, ಬಡವರೇ. ಅವರೆಲ್ಲರೂ ಇದ್ರ ವಿರುದ್ಧ ಹೋರಾಟ ಮಾಡಬೇಕು. ಯಾಕಂದರೆ ಅವರೆಲ್ಲರಿಗೂ ಇದು ಅನುಕೂಲ ಆಗುತ್ತೆ, ಅನುಕೂಲ ಆಗ್ತಾ ಇತ್ತು.
ಅದಕ್ಕೆ ದಯವಿಟ್ಟು ಜನ ಮತ್ತು ಸರ್ಕಾರ ಎರಡೂ ಇದ್ರ ಬಗ್ಗೆ ಯೋಚನೆ ಮಾಡಿ ತಕ್ಷಣ ಇದರ ಒಂದು ರದ್ದನ್ನು ತೆರವುಗೊಳಿಸಬೇಕು ಅಂತ ನಾನು ನಮ್ಮ mast news ಪರವಾಗಿ ಕೇಳ್ಕೊಳ್ತೀನಿ. ನಮಸ್ಕಾರ.